ಗೋಣಿಕೊಪ್ಪದ ಉಮಾಮಹೇಶ್ವರಿ ಪೆಟ್ರೋಲಿಯಂನಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ವರ್ಷಂಪ್ರತಿ ಮಾಲೀಕರಾದ ಕೊಲ್ಲಿರ ಉಮೇಶ್, ಗಯಾ ಸಹೋದರರಿಂದ ಕಾರ್ಯಕ್ರಮ. ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯ ಪ್ರಕಾರ ರಾಜ್ಯ ಶಿಕ್ಷಕರ ಸಂಚಾಲಕ ಅಳಮೇಯಂಗಡ ಡಾನ್ ರಾಜಪ್ಪ ಮುಂದಾಳತ್ವ. ಆರ್ಟ್ ಆಫ್ ಲಿವಿಂಗ್ನ ಯೋಗ ತರಬೇತುದಾರ ಶಾಂತೆಯಂಡ ಮಧು ಮಾಚಯ್ಯ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ. ಪಾಲಿಬೆಟ್ಟ ಚೆಸೈರ್ ಹೋಮ್ನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಳ್ಳುವಿಕೆ. ಚೆಶೈರ್ ಹೋಮ್ ಸಂಚಾಲಕಿ ಗೀತಾ ಚಂಗಪ್ಪ ಸೇರಿದಂತೆ ಶಿವರಾಜ್ ಬಾಗಿ.
ಹೌದು, ಮಾಡ್ಬಿಟ್ಟು ಇನ್ನೊಂದು ಕಡೆಗೆ ನೋಡೋದು. ಆಗ ಹಿಪ್ಸಲ್ಲಿ ಟ್ವಿಸ್ಟ್ ಆಗುತ್ತೆ. ವೆರಿ ಗುಡ್, ಚೆನ್ನಾಗಿ ಮಾಡ್ತಾ ಇದ್ದೀರಿ. ಇದು ಕೂಡ ಡೈಜೆಷನ್ಗೆ ತುಂಬಾ ಒಳ್ಳೇದಿದು. ಮಂಡಿಯನ್ನು ಮೇಲೆ ಎತ್ತಿ ಇನ್ನೊಂದು ಕಡೆಗೆ ಬಿಟ್ಟು ವಿರುದ್ಧವಾದ ದಿಕ್ಕಿಗೆ ನೋಡೋದು ಅಷ್ಟೇ. ಇದಕ್ಕೆ ನಟರಾಜಾಸನ ಅಂತ ಹೇಳ್ತೀವಿ. ಮೆಲ್ಲೆ ವಿಶ್ರಾಂತಿ. ಕೊಳ್ಳೋದು ಮಂಡಿನ, ಮತ್ತೆ ಕೈಯಿಂದ ಕಾಲನ್ನು ಮಂಡಿಯನ್ನು ಎದೆಗೆ ಎಳ್ಕೊಳ್ಳೋದು. ನಿಮ್ಗೆ ಆಗುತ್ತೆ ಅಂತಂದ್ರೆ ತಲೆಯನ್ನು ಹಿಮ್ಮಡಿ ಹತ್ರ ತಕೊಂಡು ಬರ್ಬೋದು ಅಷ್ಟೇ. ಈ ಪವನ್ ಅಂದ್ರೆ ಗ್ಯಾಸ್, ಹೊಟ್ಟೆ ಗ್ಯಾಸ್ ಇದ್ರೆ ರಿಲೀಸ್ ಆಗುತ್ತೆ. ಅದಕ್ಕೆ ನಿಮ್ಮ ಹತ್ರದವ್ರನ್ನು ಸ್ವಲ್ಪ ಕರುಣೆಯಿಂದ ನೋಡ್ಕೊಳ್ಳಿ. ಮೆಲ್ಲನೆ ಕೆಳಗೆ ಬನ್ನಿ. ಮೆಲ್ಲೆ ನಿಮ್ಮ ತಲೆಯನ್ನು ಮೊಣಕಾಲಿನ ಹತ್ರ ಎಷ್ಟಾಗುತ್ತೆ ಅಷ್ಟು. ನಿಮ್ಮ ಶರೀರದ ಕೆಪಾಸಿಟಿಗಿಂತ ಜಾಸ್ತಿ ಮಾಡಕ್ಕೆ ಹೋದ್ರೆ ಮತ್ತೆ ವಿಶ್ರಾಂತಿ. ಈಗ ಎರಡು ಕಾಲು ಸೂರ್ಯ ಪವನ ಮುಕ್ತಾಸನ. ಮೆಲ್ಲೆ ನಿಮ್ಮ ತಲೆಯನ್ನು ಮೊಣಕಾಲಿನ ಹತ್ರ ತಗೊಂಡು ಕೆಳಗೆ ಹಾಕಿ ಅಷ್ಟೇ, ತಲೆ ಬೇಕಿಲ್ಲ.
ಇದು ಎಡ ಹೊಳ್ಳೆಯ ಮೇಲೆ, ಅಂದ್ರೆ ಲೆಫ್ಟ್ ನಾಸ್ಟ್ರಿಲ್, ಮತ್ತೆ ಉಂಗುರ ಬೆರಳು ಕೂಡ ಲೆಫ್ಟ್ ನಾಸ್ಟ್ರಿಲ್ ಇದು ಮುಚ್ಕೊಳ್ಳೋದು. ಮತ್ತೆ ಹೆಬ್ಬೆರಳು ಬಲ ಹೊಳ್ಳೆಯ ಮೇಲೆ ಈ ತರ ಇಟ್ಕೊಂಡು ಮಿಕ್ಕಿದ ಎರಡು ಬೆರಳುಗಳು ಭ್ರೂ ಮಧ್ಯ ಈ ತರ, ಮತ್ತೆ ಬೆನ್ನು ಮೂಳೆಯನ್ನು ನೇರವಾಗಿ ಇಟ್ಕೊಳ್ಳೋದು. ಈಗೇನ್ ಮಾಡೋದು ಅಂತಂದ್ರೆ, ಈ ಹೆಬ್ಬೆರಳಲ್ಲಿ ಬಲ ಹೊಳ್ಳೆಯನ್ನು ಮುಚ್ಕೊಂಡು ಎಡ ಹೊಳ್ಳೆಯಿಂದ ಉಸಿರು ತಗೊಳ್ಳೋದು. ಬಲ ಹೊಳ್ಳೆಯಿಂದ ಮೆಲ್ಲನೆ ಉಸಿರು ಬಿಡೋಣ. Breathe in through the right nostril. Breathe out through the left nostril. Once again, breathe in through the left. Breathe out through the right. And breathe out. ಮೂರು ಸುತ್ತಾಯ್ತು. ನೀವು ಮೂರು ಸುತ್ತು ನೀವೇ ಮಾಡಿ ನಿಮ್ಮ ಗತಿಯಲ್ಲಿ. Do in your own pace. No hurry, ಅವಸರ ಬೇಡ. ಕಣ್ಣು ಮುಚ್ಕೊಂಡು ಮಾಡಿದ್ರೆ ಯೋಗದ ಉದ್ದೇಶ ಏನು? ಮನಸ್ಸನ್ನು ಅಂತರ್ಮುಖಿ ಮಾಡೋದು. ಮನಸ್ಸು ಎಷ್ಟು ನಮ್ಮ ಇಂದ್ರಿಯದ ಮೂಲಕ ಹೊರಗಡೆ ಹೋಗುತ್ತೆ. ಯೋಗದ ಉದ್ದೇಶ ಏನು? ಮನಸ್ಸನ್ನು ಅಂತರ್ಮುಖಿ ಮಾಡೋದು. ಮನಸ್ಸು ಎಷ್ಟು ನಮ್ಮ ಇಂದ್ರಿಯದ ಮೂಲಕ ಹೊರಗಡೆ ಹೋಗುತ್ತೆ. ಪ್ರಾಣಾಯಾಮ ನಮ್ಮ ಪ್ರಾಣಶಕ್ತಿಯನ್ನು ಹೆಚ್ಚಿಸ್ತದೆ, ಅಂದ್ರೆ ಶಕ್ತಿಯನ್ನು ಹೆಚ್ಚಿಸ್ತದೆ. ಕಡೆ ಸುತ್ತಾಗಿ ಮಾಡೋಣ. ಮುಖದಲ್ಲಿ ಪ್ರಸನ್ನತೆ ಇರಲಿ, ಆಗ ಮಸಲ್ಸ್ ಏನಾಗುತ್ತೆ? ರಿಲ್ಯಾಕ್ಸ್ ಆಗುತ್ತೆ. ಈ ಸುತ್ತಾದ ನಂತರ ವಿಶ್ರಾಂತಿ. ಸುತ್ತಾ ಇದ್ದ ಹಾಗೆ ಹಮ್ಮಿಂಗ್ ಸೌಂಡ್ ಮಾಡೋಣ. ಮೂರು ಬಾರಿ ಮಾಡೋಣ. ದೀರ್ಘವಾದ ಉಸಿರು ತೆಗೆದುಕೊಳ್ಳಿ.
ಕಡೆ ಬಾರಿ ಮಾಡೋಣ. ದೀರ್ಘವಾದ ಉಸಿರು ತೆಗೆದುಕೊಳ್ಳೋಣ. ಮೆಲ್ಲನೆ ಕೈಗಳನ್ನು ಕೆಳಗೆ ತಂದು ತೊಡೆ ಅಥವಾ ನಿಮ್ಮ ಮೊಣಕಾಲಿನ ಮೇಲೆ ಇಟ್ಟುಕೊಳ್ತಾ ಅಂಗೈಯನ್ನು ಮೇಲ್ಮುಖವಾಗಿ ಇಟ್ಕೊಳ್ಳೋಣ. ಕೇಳಿಸ್ತಾ ಬರೋಣ. ಈ ಎಲ್ಲ ಶಬ್ದದೊಂದಿಗೆ ಹೊಂದಾಣಿಕೆಯಲ್ಲಿದ್ದೀರಿ. ಕಣ್ಣು ಮುಚ್ಚಿರೋಣ. ನಿಮ್ಮ ಒಳಗೆ ಹೋಗುವಂತ ಉಸಿರು ನಿಮಗೆ ಶಕ್ತಿಯನ್ನು ಕೊಡುತ್ತಿದೆ. ಹೊರಗೆ ಬರುವಂತಹ ಉಸಿರು ನಿಮಗೆ ವಿಶ್ರಾಂತಿಯನ್ನು ನೀಡುತ್ತಿದೆ. ವಿಶ್ರಾಮಿಸಿ. ಶರೀರದ ಯಾವುದೇ ಅಂಗದಲ್ಲಿ ಮತ್ತೊಂದು ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳೋಣ. ವಿಶ್ರಾಮ ಮಾಡೋಣ. Relax and let go. ಎಲ್ಲ ಥರದ ಶ್ರಮವನ್ನು ಬಿಟ್ಟು ವಿಶ್ರಾಮ ಮಾಡುವುದೇ ಧ್ಯಾನ. ಮತ್ತೊಂದು ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳೋಣ. ಪ್ರಸನ್ನವಾದ ನಗುಮುಖದೊಂದಿಗೆ ಉಸಿರನ್ನು ಮೆಲ್ಲನೆ ಹೊರಹಾಕಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.